ನಮಸ್ಕಾರ, ನಾನು ನಿಮ್ಮ Chinthu sullia ನಮ್ಮ. ನಾನೀಗ ನಮ್ಮ ಸುಳ್ಯದಿಂದ ಒಂದು 2-3 ಕಿಲೋಮೀಟರ್ ದೂರದಲ್ಲಿದ್ದೇನೆ. ನನಗೆ ನಿನ್ನೆ ನೈಟ್ ನನ್ನ ಪರಿಚಯದವಳೊಬ್ಳು ಕಾಲ್ ಮಾಡಿದ್ಲು, ನಿಮಗೆ ಯಾರಾದರೂ ನಾಯಿ ಹಿಡಿಯುವವರಿದ್ದಾರಾ ಗೊತ್ತುಂಟಾ ಅಂತ. ನಾನು ಯಾಕೆ ಕೇಳಿದೆ, ನಮ್ಮ ಮನೆ ಹತ್ರ ಒಂದು ನಾಯಿ 2 ದಿವಸದಿಂದ ಡಬ್ಬದ ಒಳಗೆ ತಲೆ ಹಾಕಿ ಬಾಕಿಯಾಗಿದೆ, ಅದನ್ನು ತೆಗಿಲಿಕ್ಕೆ ಅಂತ. ನಾನು ಕೇಳಿದೆ, ಅಲ್ಲಿ ಆಚೆ ಈಚೆ ಅಕ್ಕಪಕ್ಕದವರು ಯಾರು ಮನುಷ್ಯರೇ ಇಲ್ವಾ ಕೇಳಿದೆ. ಇದ್ದಾರೆ, ಅದು ಜೋರಿನ ನಾಯಿ, ಕಚ್ಚುವಂಥ ನಾಯಿ, ಆದ ಕಾರಣ ಯಾರು ಅದನ್ನು ತೆಗಿಲಿಕ್ಕೆ ಬರ್ತಾ ಇಲ್ಲ. ನಾವು ಮೇಲೆ ಮನೆಯವರ ಹತ್ರ ಹೋಗಿ ಹೇಳಿದೆವು, ಅವರು ಹೇಳಿದ್ರು ಅದು ಜೋರುಂಟು ನಾಯಿ ತುಂಬ, ಅದು ಹಾಗೇನೆ ಸಾಯ್ಲಿ ಅಂತ ಹೇಳಿದ್ರು ಅಂತ ಹೇಳಿದ್ಲು. ನಂಗಂತೂ ತುಂಬ ಬೇಜಾರಾಯಿತು. ನಾನು ಹೇಳಿದೆ, ನೋಡುವ, ನಾನು ಬೆಳಿಗ್ಗೆ ಬರ್ತೇನೆ, ಬೆಳಿಗ್ಗೆ ನೋಡುವ ಅಂತ ಹೇಳಿದೆ. ಹಾಗೆ ಬೆಳಿಗ್ಗೆ ಅವಳೇ ಕಾಲ್ ಮಾಡಿದ್ಲು. ಕಾಲ್ ಮಾಡಿ ಹೇಳಿದ್ಲು, ಇಲ್ಲಿ 2-3 ಜನರು ಗಂಡಸರು ಬಂದು ತೆಗಿಲಿಕ್ಕೆ ನೋಡಿದ್ರು, ತೆಗಿಲಿಕ್ಕೆ ಆಗ್ತಾ ಇಲ್ಲ, ಅದು ಓಡ್ತಾ ಉಂಟು ಅಂತ ಹೇಳಿದ್ಲು. ನಾನು ಹೇಳಿದೆ, 2-3 ಜನರು ಗಂಡಸರಿಗೆ ತೆಗಿಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ, ಆದರೆ ನಾನು ಬಂದು ಇನ್ನೇನು ಮಾಡೋದು ಒಬ್ಬಳು ಅಂತ ಹೇಳಿಕೊಂಡು ನಾನು ಸೀದಾ ಕೆಲಸಕ್ಕೆ ಹೋದೆ. ಕೆಲಸಕ್ಕೆ ಹೋದ ನಂತರ ನನಗೆ ಅಲ್ಲಿ ತುಂಬ ಬೇಜಾರಾಗ್ತಾ ಇತ್ತು. 2 ದಿವಸದಿಂದ ಉಂಟು ಅಂತ ಹೇಳಿದ್ರೆ ಅದಕ್ಕೆ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ ಅಲ್ಲ. ನಾನೇ ಮಧ್ಯಾಹ್ನ ಆಗುವಾಗ ನಾನೇ ಕಾಲ್ ಮಾಡಿದೆ, ನಾಯಿ ಉಂಟಾ ಅಂತ. ಆಗ ಅವಳು ಹೇಳಿದ್ಲು, ಇಲ್ಲ, ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಇಲ್ಲಿ ಎಲ್ಲಿ ಕಾಣ್ತಾ ಇಲ್ಲ, ನಾನು ಕಂಡ ಕೂಡಲೇ ನಿಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದ್ಲು. ನಾನು ಹೇಳಿದೆ, ನಿಮಗೇನಾದ್ರೂ ಅದು ಕಂಡ್ರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಏನಾದರೂ ತೋರಿಸಿ ಅದನ್ನು ತೆಗಿಲಿಕ್ಕೆ ಟ್ರೈ ಮಾಡಿ. 2-3 ದಿವಸದಿಂದ ಅದಕ್ಕೆ ಊಟ ನೀರು ಏನಿಲ್ಲ ಅಂತ ಆಗುವಾಗ ಅದು ತಿನ್ಲಿಕ್ಕೆ ನೋಡುವಾಗ ಸಿಗ್ಬೋದು ಅಂತ ಹೇಳಿದೆ. ಅವರು ಟ್ರೈ ಮಾಡಿದ್ರೆ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಸಂಜೆ ಕೆಲಸ ಬಿಟ್ಟು ಮನೆಗೆ ಬಂದ ಕೂಡಲೇ ನನಗೆ ಕಾಲ್ ಮಾಡಿದ್ಲು, ನಾ ಇಲ್ಲಿ ಉಂಟು ಬರ್ತೀರಾ ಅಂತ. ಸರಿ ಆಯ್ತು ಬರ್ತೇನೆ, ನೋಡುವ, ಟ್ರೈ ಮಾಡ್ತೇನೆ ಅಂತ ಹೇಳಿದೆ. ಹೋಗುವಾಗ ನಾನು ಒಂದು ಪ್ಯಾಕೆಟ್ ಬಿಸ್ಕೆಟ್ ಇಟ್ಕೊಂಡೇ ಹೋದೆ. ನನಗೆ ಗೊತ್ತಿತ್ತು ಅದು 2-3 ದಿವಸದಿಂದ ಊಟ ಇಲ್ಲದ ಕಾರಣ ಬಿಸ್ಕೆಟ್ ತೋರಿಸುವಾಗ ನಿಲ್ಬೋದು ಅಂತ ಹೇಳಿಕೊಂಡು. ಸ್ಟಾರ್ಟಿಂಗ್ ಒಂದ್ಸಲ ಸ್ವಲ್ಪ ಆಚೆ ಈಚೆ ಓಡಿತ್ತು, ಮತ್ತೆ ನಾನು ಬಿಸ್ಕೆಟ್ ಎಲ್ಲ ತೋರಿಸುವಾಗ ನಿಂತಿತ್ತು. ನಾನು ಡಬ್ಬವನ್ನು ಎಳೆದು ತೆಗೆಯುವಂತ ನೋಡಿದೆ. ನೋಡುವ ಅದಕ್ಕೆ ಕುತ್ತಿಗೆಲ್ಲ ತುಂಬ ನೋವಾಗಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಹಾಗೆ ಬೆನ್ನನ್ನೆಲ್ಲ ಸವರಿ ನಿಧಾನಕ್ಕೆ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಡಬ್ಬ ಬಂತು. ಡಬ್ಬ ತೆಗೆದ ಖುಷಿಯಲ್ಲಿ ನಂಗಂತೂ ನಾನೇ ಆ ಡಬ್ಬದ ಒಳಗಿಂದ ನನ್ನ ತಲೆಯನ್ನೇ ತೆಗೆದಷ್ಟು ನನಗೆ ಖುಷಿಯಾಯಿತು. ನಾಯಿಗೆ ಹಸಿವಂತೂ ತಡಿಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಬಿಸ್ಕೆಟ್ ತೋರಿಸಿದ ಕೂಡಲೇ ಬಿಸ್ಕೆಟನ್ನು ಗಬ ಗಬ ಅಂತ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಹಾಗೆ ನಾನು ತಗೊಂಡದ್ದು ಬಿಸ್ಕೆಟನ್ನೆಲ್ಲ ಕೊಟ್ಟೆ. ಪಾಪ ಅದಕ್ಕೆ 2-3 ದಿವಸದಿಂದ ಊಟ ಇಲ್ಲದ ಕಾರಣ ಹಸಿವು ತಡಿಲಿಕ್ಕಾಗದೆ ಗಬ ಗಬ ಅಂತ ತಿಂದು ಖಾಲಿ ಮಾಡಿತ್ತು. ಬರೀ ಬಿಸ್ಕೆಟ್ ಮಾತ್ರ ಕೊಟ್ಟರೆ ಹೇಗೆ, ಸ್ವಲ್ಪ ಒಂದು ಬಕೆಟಲ್ಲಿ ನೀರು ತಂದು ಕೊಡಿ ಅಂತ ಕೇಳಿದೆ. ಹಾಗೆ ಅವರು ಬಕೆಟಲ್ಲಿ ನೀರು ಕೂಡ ತಂದು ಕೊಟ್ಟರು. ಬಕೆಟ್ ನೋಡುವಾಗಲೇ ಅದು ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ನಾನು ಹೇಳುವುದಿಷ್ಟೇ, ಹಸಿವು ಮತ್ತು ಮಾನವೀಯತೆಯ ಎದುರಲ್ಲಿ ನಿಮ್ಮ ಜಾತಿ ನೀತಿ ಯಾವುದು ಕೂಡ ಇಲ್ಲ. ನೀವೇನಾದ್ರೂ ಸ್ವಲ್ಪ ಮಾನವೀಯತೆ ತೋರಿಸ್ತಿದ್ರೆ, ಅಂದ್ರೆ ಅಲ್ಲಿಯ ಆಸುಪಾಸಿನವರೇನಾದ್ರೂ ಸ್ವಲ್ಪ ಮಾನವೀಯತೆ ತೋರಿಸ್ತಿದ್ರೆ, ಆ ನಾಯಿ 3 ದಿವಸದಿಂದ ಆ ಪರಿಸ್ಥಿತಿಯಲ್ಲಿ ಇರ್ತಾನೂ ಇರಲಿಲ್ಲ, ಮತ್ತೆ ನಾನು ಸುಳ್ಯದಿಂದ ಅಲ್ಲಿಗೆ ಹೋಗುವಂತ ಅವಶ್ಯಕತೆನೂ ಇರಲಿಲ್ಲ. ಕಷ್ಟ ಮನುಷ್ಯರಿಗೆ ಮಾತ್ರ ಬರುವುದಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕೂಡ ಕಷ್ಟ ಬರ್ತದೆ. ಮನುಷ್ಯರು ಹಾಸ್ಪಿಟಲಲ್ಲಿ ಇರುವಾಗ ಬರೀ ಬಾಳೆಹಣ್ಣು ಆ್ಯಪಲ್ ಹಿಡ್ಕೊಂಡು ಹೋಗಿ ಅಲ್ಲಿ ದೊಡ್ಡ ಜನ ಆಗುವ ಬದಲು ಈ ಥರ ಪ್ರಾಣಿ ಪಕ್ಷಿಗಳಿಗೆ ಕಷ್ಟ ಬರುವಾಗ ಕೂಡ ಸಹಾಯ ಮಾಡಿ, ಮಾನವೀಯತೆ ತೋರಿಸಿ. ನನಗೆ ಕಾಲ್ ಮಾಡಿದವಳಿಗಂತೂ ಸ್ವಲ್ಪನಾದ್ರೂ ಮಾನವೀಯತೆ ಇತ್ತು, ಇಲ್ಲಂತಿದ್ರೆ ನನಗೆ ಅವಳು ಕಾಲ್ ಮಾಡ್ತಿರ್ಲಿಲ್ಲ.
ಅದು ಅಲ್ಲದೆ ಅವಳ ಮನೆಯಲ್ಲಿ ತಂದಿಟ್ಟ ಒಂದು ಪ್ಯಾಕೆಟ್ ಬಿಸ್ಕೆಟನ್ನು ಕೂಡ ಕೊಟ್ಲು. ಪಾಪ ಅದಕ್ಕೆ ತುಂಬ ಹಸಿವಾಗ್ತುಂಟಲ್ಲ, ಅದಕ್ಕೆ ಕೊಡಿ ಅಂತ ಹೇಳಿಕೊಂಡು. ಅದು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಮಾನವೀಯತೆ ಅಂತ ಹೇಳುವಂಥ ನರವನ್ನೇ ದೇವರು ಕೊಡ್ಲಿಲ್ವಾ ಅಂತ ನಂಗೆ ಅನಿಸಿಬಿಟ್ಟಿತ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಾರು ಗಂಡಸರು ಇಲ್ಲದಂಥ ಪ್ಲೇಸ್ ಅಲ್ಲ, ಗಂಡಸರೆಲ್ಲ ಇದ್ರು, ಎರಡು ಮೂರು ಜನರು ಗಂಡಸರು ನಿಂತುಕೊಂಡು ನೋಡಿಕೊಂಡು ಕೂಡ ಇದ್ರು. ಅದಲ್ಲೇ ಸುತ್ತಮುತ್ತಲು ಫುಲ್ ಮನೆಗಳು ಇರುವಂಥ ಏರಿಯಾನೇ ಅದು. ಹಾಗಿದ್ದು ಕೂಡ ಒಂದು ಜೀವ ಮೂರ್ನಾಲ್ಕು ದಿವಸದಿಂದ ಆ ಪರಿಸ್ಥಿತಿಯಲ್ಲಿ ಒದ್ದಾಡ್ತುಂಟು ಅಂತ ಹೇಳುವಾಗ ಅದನ್ನೊಂದು ರಕ್ಷಿಸುವಂಥ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳುವಾಗ ಎಲ್ಲಿ ಹೋಯ್ತು ಮಾನವೀಯತೆ? ಅಂದರೆ ಮಾನವೀಯತೆನೇ ಇಲ್ವಾ ಅಂತ ಅನಿಸಿಬಿಟ್ಟಿತ್ತು ನನಗೆ. ನಂಗಂತೂ ಒಂದು ಜೀವವನ್ನು ಉಳಿಸಿದ್ದೇನೆ ಅಂತ ಹೇಳುವಂಥ ಖುಷಿ ಆಯಿತು. ಅದೇ ಖುಷಿಯಲ್ಲೇ ನಾಯಿಯ ಬೆನ್ನನ್ನೊಂದು ಸಲ ಸವರಿ ಮನೆ ಕಡೆ ಹೊರಟೆ. ಕೃತಜ್ಞತೆನೋ ಏನೋ ನಂಗೆ ಗೊತ್ತಿಲ್ಲ, ನನ್ನ ಮುಖವನ್ನೇ ನೋಡಿಕೊಂಡು ನಿಂತಿತ್ತು. ನಿಮಗೆ ಕೂಡ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.